ತೆರವು ಮಾಡ್ತಾ ಇದ್ದೀರಿ, ಏನ್ ಸಮಸ್ಯೆ ಇದೆ?
ಇಲ್ಲಿ ಕೋಡಿಹಳ್ಳಿ ರಾಜಗಾಲ ಮುಚ್ಚಿದ್ರು, ಅದಕ್ಕೋಸ್ಕರ ತೆರವು ಮಾಡ್ತಾ ಇದೀವಿ. ತಹಸೀಲ್ದಾರು, ಆರ್ ಐ, ಆಮೇಲೆ ಎಲ್ಲರಿಗೂ ಕೊಟ್ಟಿದೆ, ಯಾರು ಕ್ರಮ ತಗೊಳ್ಳಿಲ್ಲ. ಡಿ ಸಿಗೂ ಕೊಟ್ಟಿದ್ದೀವಿ, ಮೊನ್ನೆನೂ ಡಿ ಸಿ ತಹಸೀಲ್ದಾರ್ಗೂ ಎಲ್ಲ ಕೊಟ್ಟೈತಿ. ಆ, ಕೊಟ್ಬಿಟ್ಟು ತೆರವು ಕೋಡಿ ಹಳ್ಳ ಮುಚ್ಕೊಂಡಿದ್ರು, ಅದನ್ನ ತೆರವು ಮಾಡ್ತಾ ಇದೀವಿ.
ಊರ್ ಗ್ರಾಮಸ್ಥರೇ ನಾವು ತೆರವು ಮಾಡ್ತಾ ಇದೀವಿ.
ಊರ್ ಗ್ರಾಮಸ್ಥರೇ ಎಲ್ಲ ಸೇರಿ ತೆರವು ಮಾಡಿಸ್ತಾ ಇದೀವಿ.
ಕೋಡಿಹಳ್ಳ ನೀರಿಂದ ಭಾರಿ ತೊಂದರೆ ಆಗ್ತದೆ ಹೇಳ್ರಿ.
ಭಾರಿ ತೊಂದರೆ. ಚರಂಡಿ ನೀರು ಎಲ್ಲ ಇಲ್ಲಿ ಮೇಲಿಂದ ಬರ್ತದೆ, ಆ ಚರಂಡಿ ನೀರು ಎಲ್ಲ ಅಡಚಣೆ ಮಾಡಿದ್ರು, ಅದಕ್ಕೋಸ್ಕರ ಎಲ್ಲ ತೆರವು ಮಾಡಿ ತಿರ್ಗಾ ಇವಾಗ ಇನ್ನು ಎರಡು ವರ್ಷ ಬಿಟ್ಕೊಂಡು ಚರಂಡಿ ನೀರು ಕೆರೆ ಕೆರೆಗಳಿಗೂ ನೀರು ಬಿಟ್ಟಾಗ ಏಳೆಂಟು ಹತ್ತು ಒಂದು ಇಪ್ಪತ್ತು ಕೆರೆ ನೀರು ಮೇಲಿಂದ ಬಂದ ಸಮಸ್ಯೆ ಇಲ್ಲಿ ಚರಂಡಿ ನೀರು ಕೋಡಿ
ಸಮಸ್ಯೆ ಏನಾಗಿದೆ?
ಚರಂಡಿ ನೀರು
ಇಲ್ಲ,
ಏನ್ ನಿಮ್ ಸಮಸ್ಯೆ?
ಬಿಡುತ್ತಾರೆ. ಕೆರೆ ನೀರು ಸಮಸ್ಯೆ ಏನಿಲ್ಲ.
ದಾರಿ
ಸುಮ್ಮನಿರಿ ಒಂದು ನಿಮಿಷ. ದಾರಿ ದಾರಿ ಇಲ್ಲಿ ನಾವು ಸಾಹೇಬ್ರ ಕಡೆಯಿಂದ ಕಾಂಕ್ರೀಟ್ ರೋಡ್ ಮಾಡಿಸ್ಕೊಂಡಿದ್ದು, ದಾರಿ ಸಮಸ್ಯೆ ಆಗ್ತದೆ. ದಾರಿ ಸಮಸ್ಯೆಯಾಗಿ ಆ, ಓಡಾಡಕ್ಕೆಲ್ಲ ತೊಂದರೆ. ಚರಂಡಿ ನೀರು ಎಲ್ಲ ರಾಜಕಾಲುವೆ ಫುಲ್ಲು ಬಂದ್ ಮಾಡಿದ್ದಾರೆ, ಅದು ಓಪನ್ ಮಾಡ್ತಾ ಇದ್ದೀವಿ.
ಸರ್, ಇದು ಕೆರೆ ನೀರು ಕೋಡಿ ಹಳ್ಳ.
ಹಾ.
ಈಗ ಕೆರೆ ತುಂಬಿದ್ರೆ ಏನಾಗ್ತದೆ ಅಂದ್ರೆ ಈ ರಸ್ತೆ ಹಾನಿ ಆಗ್ತದೆ, ಕೆರೆ ಏರಿ ಹಾನಿ ಆಗ್ತದೆ, ಅಕ್ಕಪಕ್ಕ ಜಮೀನುಗಳಿಗೆ ಹಾನಿ ಆಗ್ತದೆ, ಮನೆ ಚರಂಡಿ ನೀರು ಹೋಗ್ತಾ ಇಲ್ಲ. ಇಲ್ಲಿ ಬಂದ್ ಮಾಡೋದ್ರಿಂದ ಮನೆ ಚರಂಡಿ ನೀರು ಮನೇಲೆ ನಿಂತ್ಕೊಂತದೆ.
ಹಾ ಹಾ.
ಹೆಂಗ್ ಗೊತ್ತಾ ಸರ್, ಮನೆಯಲ್ಲಿ ನಿಂತ್ಕೊಂತದೆ, ಸಾಲದಕ್ಕೆ ರಸ್ತೆ ಮೇಲೆ ನಿಂತ್ಕೊಂತದೆ ನೀರು.
ಹಾ.
ರಸ್ತೆ ಮೇಲೆ ಚ- ಚರಂಡಿ ನೀರಲ್ಲಿ ಓಡಾಡಕ್ಕಾಗಲ್ಲ. ಈಗ ಕೆರೆ ಕೋಡಿ ಬಿದ್ರೆ ಏನಾಗ್ತದೆ, ಕೆರೆ ಕೋಡಿ ನೀರು ನೋಡ್ರಿ ಇಲಾಸಿ ಆಚೆ ಹೋಗೋದು.
ಹಾ ಹಾ.
ಈಗ ಏನಾಗಿದೆ, ಅದು ಬಂದಾಗಿದೆ.
ಹಾ.
ಬಂದಾಗಿರೋದ್ರಿಂದ ಕೆರೆ ಕೋಡಿ ನೀರೆಲ್ಲ ಹೋಗ್ತದೆ, ಏರಿ ಮೇಲೆ ಹೋಗ್ತದೆ, ಅಕ್ಕಪಕ್ಕ ಜಮೀನುಗಳಿಗೆ ತೊಂದರೆ ಆಗ್ತದೆ. ನೋಡಿ, ಇಲ್ಲಿ ಆಗಿರೋ ಸರ್ಕಾರದಿಂದ ಆಗಿರೋ ಕಾಂಕ್ರೀಟ್ ರಸ್ತೆ ಕೊಚ್ಕೊಂಡು ಹೋಗ್ತದೆ. ಅದರಿಂದ ದಯವಿಟ್ಟು ನಾವು ಸ್- ಮಾನ್ಯ ಶಾಸಕರಿಗೆ ಹೇಳ್ದೋ, ಇವ್ರ ತಹಶೀಲ್ದಾರ್ಗೂ ಹೇಳ್ದೋ, ತಹಶೀಲ್ದಾರ್ ನೀವೇ ತೆರವು ಮಾಡ್ರಿ. ಸೊ ಮೊನ್ನೆ ಇವರೇ ಎಮ್ ಎಲ್ ಎ ಅವ್ರನ್ನ ಕೇಳ್ದೋ, ತೊಂದರೆ ಆಗಿದ್ರೆ ನೀವೇ ತೆರವು ಮಾಡ್ರಿ ಅಂದ್ರು. ಅವ್ ಯಾರೋ ಒಬ್ಬ ರಸ್ತೆ ಬೇಕು, ಅವ್ರ ರಸ್ತೆ ಬೇರೆ ಕಡೆಯಿಂದ ಮಾಡ್ಕೊಳ್ಳಿ. ಕೋಡಿ ಹಳ್ಳದ ಮೇಲೆ ರಸ್ತೆ ಮಾಡ್ಕೊಳ್ಳೋ ಅವ್ರ ಹಕ್ಕು ಯಾರಿಗೂ ಇಲ್ಲ. ಕೋಡಿ ಹಳ್ಳದ ಮೇಲೆ ರಸ್ತೆ ಮಾಡ್ಬೇಕು ಅಂದ್ರೆ ಸರ್ಕಾರದವ್ರು ಮಾಡ್ಲಿ ಬಂದು, ಯಾರ ಖಾಸಗಿ ವ್ಯಕ್ತಿಗಳು ಸಹ ಮಾಡಂಗಿಲ್ಲ. ನೋಡಿ, ಇಲ್ಲಿ ಇಬ್ರು ಗ್ರಾಮ ಪಂಚಾಯತಿ ಸದಸ್ಯರವ್ರೆ, ಕುಮಾರ್ ಗೌಡ್ರು ಮತ್ತೆ ವೀರಪ್ಪದೇವರು, ಅವ್ರ ಸಮ್ಮುಖದಲ್ಲೇ ಇವತ್ತು ಈ ಮಣ್ಣನ್ನ ತೆರವು ಮಾಡ್ತಾ ಇದೀವಿ.
ಸರ್, ಈಗ ಅಧಿಕಾರಿಗಳು ಒಂದ್ ನಿಮಿಷ ಮಾತಾಡಿ.
ಅದಾನೆ ಹ್ಞೂ ಸರ್.
ಅಧಿಕಾರಿಗಳು ನೀವೇ ತೆರವು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಏನ?
ಸರ್, ಅಧಿಕಾರಿಗಳು ಏನ್ ಹೇಳಿದ್ರು, ನಾವ್ ಹಿಂಗ್ ಹೇಳಿದಾಗ ಆ, ಆಯ್ತು ತೆರವು ಮಾಡಿ ಅಂತಂದ್ರು.
ಹಾ,
ತಾತ್ಕಾಲಿಕ ತೆರವು ಮಾಡಿ ನಾವು ಬರ್ತೀವಿ ಸ್ಪಾಟ್ಗೆ ಅಂತ ಹೇಳಿದ್ರು. ಈಗ ಪಕ್ಕದವ್ರು ಏನ್ ಹೇಳ್ತಾರೆ, ಯಾವ್ದೋ ಒಂದು ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡು ನಮ್ ಜಮೀನಿಗೆ ಪಕ್ಕದಲ್ಲಿ ರಸ್ತೆ ಐತೆ ಅಂತ ಹೇಳ್ತಾರೆ. ನೀವೇ ನೋಡಿ ಮೀಡಿಯಾದವರು, ಎಲ್ಲ ಸೋತದ ನೀರು, ನೀರು ಹೋಗ್ತಾ ಇರೋದು ಇಲ್ಲಿ ಕೋಡಿ ಹಳ್ಳದ ಮೇಲೆ. ನೋಡಿ, ಕೋಡಿ ಹಳ್ಳದ ಮೇಲೆ ಮುಚ್ಚಿಬಿಟ್ರೆ ನೀರೆಲ್ಲ ಸೋತದೆ. ಕೋಡಿ ಹಳ್ಳಕ್ಕೆ ನಿ- ಕೊ- ಕೊ- ಕೆರೆ ನೀರು ಹೋಗಕ್ಕೆ ಎಲ್ಲ ಹೋಗ್ತದೆ? ಇದು ಟೆಕ್ನಿಕಲ್ ಪ್ರಾಬ್ಲಮ್ ಐತೆ. ಅವರು ನಮ್ಮನ್ನ ಎಲ್ಲ ಸಿಕ್ಕಾಕ್ಸಿ ತೊಂದರೆ ಕೊಡ್ತಾವ್ರೆ.
ಮಾತಾಡಿ.
ನಿಮ್ಮ
ಅಕ್ಕ ನಮ್ಮ ಹೆಸರು ಶಿವರಾಜ್ ಅಂತ.